ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ನಿಮಗೆ ನಾವು ಮನೆಗಳಲ್ಲಿ ಮಾಡುವಂಥ ಚಿಕ್ಕ ಪುಟ್ಟ ತಪ್ಪುಗಳಿಂದ ನಮ್ಮ ಮನೆಗೆ ದಾರಿದ್ರ್ಯತನ ಅನ್ನೋದು ಅಥವಾ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇಲ್ಲ ಅಂತ ಅನ್ನೋರು, ಮತ್ತು ನಮ್ಮ ಮನೆಯಲ್ಲಿ ರೋಗ ರುಜಿನಗಳು ಬರೋದಕ್ಕೆ ಅಥವಾ ಮೃತ್ಯುಕಂಟಕಗಳು ಬರೋದಕ್ಕೆ ಕಾರಣ ಆಗಿರುತ್ತೆ. ಅದು ಯಾವುದು ಅಂದರೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ವಿಶೇಷವಾಗಿ ಹೇರ್ ಕಟ್ ಮಾಡೋ ಅಂಥದ್ದಿರ್ಬೋದು, ಐಬ್ರಾ ಮಾಡಿಸೋ ಅಂಥದ್ದಿರ್ಬೋದು ಅಥವಾ ಶೇವಿಂಗ್ ಮಾಡ್ಕೊಳ್ಳೋ ಅಂಥದ್ದಿರ್ಬೋದು, ಈ ರೀತಿ ಮಾಡ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಇಂಥ ದಿನಗಳಲ್ಲಿ ನೀವು ಏನಾದ್ರೂ ಹೇರ್ ಕಟಿಂಗು ಅಥವಾ ಶೇವ್ ಮಾಡಿಸೋ ಅಂಥದ್ದು ಏನಾದರೂ ಇದ್ದರೆ, ಇವಾಗ ಯಾವುದೋ ಒಂದು ವಿಶೇಷವಾಗಿ ಯಾವುದೋ ಒಂದು ಯಾತ್ರೆಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ. ಆ ಯಾತ್ರೆಗಳಿಗೆ ಹೋಗುವಂಥ ಸಂದರ್ಭದಲ್ಲಿ, ಅಂದರೆ ಯಾವುದೋ ಒಂದು ಕೆಲಸದ ಮೇಲೆ ಆಚೆ ಹೋಗುವಂಥ ದಿನಗಳಲ್ಲಿ, ವಿಶೇಷವಾಗಿ ಆಚೆ ಹೋಗುವಂಥ ಸಂದರ್ಭ, ಇವಾಗ ನಾಳೆ ದಿನ ನೀವು ಯಾವುದೋ ಒಂದು ವಿಶೇಷವಾದ ತೀರ್ಥಯಾತ್ರೆಗೆ ಹೋಗಬೇಕು ಅಂತ ಬಯಸ್ತಾ ಇರೋವಂಥವ್ರು ನಾಳೆ ಹೋಗ್ತೀನಿ ಅನ್ನುವಾಗ ಇಂಥ ದಿನದಲ್ಲಿ ಮಾತ್ರ ಹೇರ್ ಕಟ್ಟಿಂಗ್ ಅಥವಾ ಶೇವಿಂಗ್ ಮಾಡಿಸಿ ನೀವು ಹೋಗೋದ್ರಿಂದ ಕೆಲವೊಂದು ದಿನಗಳಲ್ಲಿ ಅವರ ಅದೃಷ್ಟ ಚೆನ್ನಾಗಿದ್ದರೆ ಅವ್ರಿಗೆ ತುಂಬಾ ಓಕೆ, ಅವ್ರ ಜಾತಕದಲ್ಲಿ ಒಳ್ಳೆಯದು ಇದ್ದು ಯೋಗ ಇದ್ದು ಬರೋ ಅಂಥದ್ದಿದ್ರೆ ಅದು ಒಳ್ಳೆಯದಾಗುತ್ತೆ. ಅಕಸ್ಮಾತು ಅವರ ಜಾತಕದಲ್ಲಿ ಗ್ರಹದೋಷಗಳೇನಾದರೂ ಇದ್ದು ಅಂಥ ಸಮಯದಲ್ಲಿ ಅಂಥ ದಿನಗಳಲ್ಲಿ ಹೇರ್ ಕಟಿಂಗ್ ಮಾಡಿ ಶೇವಿಂಗ್ ಮಾಡಿಸಿ ಅವರು ಆಚೆ ಆ ದಿನ ಹೋಗಿದ್ದೆ ಆದರೆ ಅವರಿಗೆ ಮೃತ್ಯುಕಂಟಕಗಳು, ಅಕಾಲ ಮೃತ್ಯು ಸಂಭವಿಸೋ ಅಂಥದ್ದು ಆಗುತ್ತೆ. ಯಾಕೆ ಅಂದರೆ ಆ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಹೇರ್ ಕಟಿಂಗ್ ಮಾಡಿಸೋದಿರ್ಬೋದು, ಶೇವಿಂಗ್ ಮಾಡಿಸೋದಾಗಿದ್ದರೂ ಖಂಡಿತವಾಗ್ಲೂ ಮಾಡಬಾರ್ದು. ಅದರಲ್ಲೂ ವಿಶೇಷವಾಗಿ ವಾರಕ್ಕೆ 2 ದಿನ ಮಾತ್ರ ಕ್ಷೌರ ಮಾಡಬೇಕು. ಅದರಲ್ಲಿ ವಾರದಲ್ಲಿ ಕೇವಲ 2 ದಿನ ಮಾತ್ರ ಕ್ಷೌರ ಮತ್ತು ಶೇವಿಂಗ್ ಮಾಡಬೇಕು ಎಂದು ಗುರು ಹಿರಿಯರು ತಿಳಿಸುತ್ತಾರೆ. ಶಾಸ್ತ್ರಗಳಲ್ಲಿ ಉಲ್ಲೇಖ ಕೂಡ ಇದೆ. ಶಾಸ್ತ್ರಗಳಲ್ಲಿ ಕ್ಷೌರ ಕರ್ಮದ ಬಗ್ಗೆ ಉಲ್ಲೇಖವಿದ್ದು ಅದರಂತೆ ನಡೆದುಕೊಳ್ಳಬೇಕು ಎನ್ನುತ್ತಾರೆ. ವಿಶೇಷವಾಗಿ ಸೋಮವಾರ ಕ್ಷೌರ ಮಾಡುವಂಥದ್ದಿದ್ರೆ ಮನೆಗಳಲ್ಲಿ ಗಂಡು ಮಕ್ಕಳು ಗಂಡು ಸಂತಾನವಿದ್ದರೆ ಅಥವಾ ಮನೆಯಲ್ಲಿರೋಂಥ ಗಂಡು ಮಕ್ಕಳಿಗೆ ಏಳಿಗೆ ಆಗೋದಿಲ್ಲ, ಅವರಿಗೆ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ಆಗೋದಿಲ್ಲ. ತಂದೆ ಆದವರು ಸೋಮವಾರ ಕ್ಷೌರ ಮಾಡಬಾರದು. ಅದರಲ್ಲೂ ವಿಶೇಷವಾಗಿ ತಂದೆಯಂದಿರು ಸೋಮವಾರ ದಿನ ಅಥವಾ ಮಕ್ಕಳು ಸೋಮವಾರ ದಿನ ಕ್ಷೌರ ಮಾಡಿದ್ದೆ ಆದರೆ ಯಾವುದೇ ರೀತಿಯ ಶುಭ ಕಾರ್ಯಗಳು ಮನೆಯಲ್ಲಿ ಆಗೋದಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಅದರಲ್ಲೂ ಅಕಾಲ ಮೃತ್ಯು ಯೋಗ, ಮಂಗಳವಾರ ಮತ್ತು ಶನಿವಾರ ಕ್ಷೌರ ಮಾಡಿದರೆ ಅಕಾಲ ಮೃತ್ಯು ಯೋಗ ಬರುತ್ತದೆ. ಅಂದರೆ ಮಂಗಳವಾರ ದಿನ ಶನಿವಾರ ದಿನ ಶೇವಿಂಗ್ ಮಾಡೋದಿರ್ಬೋದು. ಆ ರೀತಿ ಶೇವಿಂಗ್ನ ಮನೆಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಅಥವಾ ಮಾಡಿಸ್ಕೊಳ್ಳೋದ್ರಿಂದ ಅಕಾಲ ಮೃತ್ಯು ಯೋಗ ಅಂದರೆ ಬೇಗ ಆಯಸ್ಸು ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಬೇಗ ಯಾವುದಾದ್ರೂ ಒಂದು ವಿಷಯದ ಮೇಲೆ ಆಚೆ ಹೋಗಿರೋ ಅಂಥವ್ರು ಸಡನ್ನಾಗಿ ಡೆತ್ ಆಗೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದನ್ನು ನಾವು ಸ್ವಲ್ಪ ಮುಂಜಾಗ್ರತೆ ವಹಿಸಿ ತಿಳ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಭಾನುವಾರ ಮತ್ತು ಗುರುವಾರ ಕೂಡ ಬೇಡ ಅಂತಾರೆ. ಯಾಕಂದರೆ ಭಾನುವಾರ ಮತ್ತು ಗುರುವಾರ ಕೂಡ ಕ್ಷೌರ ಮಾಡಬಾರದು. ಇದರಿಂದ ನಾವು ಶೇವಿಂಗ್ ಅಂದರೆ ಆ ದಿನಗಳಲ್ಲಿ ಕ್ಷೌರ ಮಾಡೋದ್ರಿಂದ ಮನೆಗಳಲ್ಲಿ ಆರ್ಥಿಕ ದುಡ್ಡು ಅಂದರೆ ಹಣಕಾಸಿನ ವ್ಯವಹಾರಗಳೆಲ್ಲ ನಷ್ಟ ಆಗೋವಂಥದ್ದಾಗುತ್ತೆ. ಜೀವನದಲ್ಲಿ ಯಾವುದೇ ರೀತಿಯ ಹಣಕಾಸು ಅನ್ನೋದು ಅಭಿವೃದ್ಧಿ ಆಗೋದಿಲ್ಲ. ಯಾವುದೋ ಒಂದು ಕೆಲಸದ ಮೇಲೆ ನೀವು ಯಾವುದೋ ಒಂದು ಬಿಸ್ನೆಸ್ ವಿಷಯಕ್ಕೆ ನೀವು ಏನೋ ಒಂದು ಮಾತಾಡಬೇಕು ಅಂತ ಹೋಗಿರ್ತೀರ, ಅಥವಾ ಅದರಿಂದ ನಮ್ಮ ಮನೆಯಲ್ಲಿ ಏಳಿಗೆ ಆಗಲಿ ಅಂತ ನೀವು ಬಯಸೋ ಅಂಥದ್ದು ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇರ್ತೀರ. ಅದೆಲ್ಲ ನಿಮಗೆ ನಷ್ಟ ಆಗೋವಂಥದ್ದು ಇರ್ಬೋದು ಅಥವಾ ಸಕ್ಸಸ್ ಆಗದಲೇ ಇರೋ ಅಂಥದ್ದು ಆಗೋವಂಥ ಪ್ರಯತ್ನ ಆಗ್ಬೋದು. ಅದಕ್ಕೋಸ್ಕರ ನೀವು ಭಾನುವಾರ ಮತ್ತು ಗುರುವಾರ ಕೂಡ ಬೇಡ ಅಂತ ಹೇಳುತ್ತೆ. ಅದರಲ್ಲೂ ವಿಶೇಷವಾಗಿ ಬುಧವಾರ ಶುಕ್ರವಾರ ಶುಭ ಅಂತ ಹೇಳುತ್ತೆ. ಲಾಭ ಮತ್ತು ಯಶಸ್ಸು ಬಯಸುವವರು ಬುಧವಾರ ಮತ್ತು ಶುಕ್ರವಾರ ಕ್ಷೌರ ಮಾಡಬಹುದು. ಅದರಲ್ಲೂ ಹೆಣ್ಮಕ್ಳು ಹೇರ್ ಕಟ್ಟಿಂಗ್ ಮಾಡಬೇಕು ಅಂತ ಬಯಸೋ ಅಂಥವ್ರು ಬುಧವಾರ ದಿನ ಹೇರ್ ಕಟ್ಟಿಂಗು ಐಬ್ರೋಸ್ನ ಮಾಡಿಸ್ಕೊಬೇಕಾಗುತ್ತೆ. ಶುಕ್ರವಾರ ಬೇಡ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಅದಕ್ಕೋಸ್ಕರ ನೀವು ಬುಧವಾರದ ಸಮಯದಲ್ಲಿ ಹೇರ್ ಕಟ್ಟಿಂಗ್ನ ನೀವು ಮಾಡಿಸ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳಿಗೆ ನಮಗೆ ಮನೆ ಏಳಿಗೆ ಆಗ್ತಿಲ್ಲ, ಮನೆ ಏಳಿಗೆ ಆಗ್ತಿಲ್ಲ ಅಂತಿರ್ತಾರಲ್ಲ, ಅದಕ್ಕೆ ನಾನು ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಮಂಗಳವಾರ ಹೇರ್ ಕಟ್ ಮಾಡಬಾರದು. ಯಾಕೆ ಅಂದರೆ ನಾವು ಮಂಗಳ ಕಾರ್ಯಗಳನ್ನು ನಾವು ಮನೆಗಳಲ್ಲಿ ವಿಶೇಷವಾಗಿ ಅಂದರೆ ವಾರದ ಕೆಲವು ದಿನಗಳಲ್ಲಿ ಸಲೂನ್ಗೆ ಹೋಗುವುದು ಒಳ್ಳೆಯದಲ್ಲ ಮತ್ತು ಮನೆಗೆ ಬಡತನವನ್ನು ಕೂಡ ತರುತ್ತದೆ ಎಂದು ನಂಬಲಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಕೆಲವರು ಕೆಲವು ವಿಶೇಷ ದಿನಗಳಲ್ಲಿ ಹೇರ್ ಕಟ್ಟಿಂಗ್ ಮಾಡುವುದಿಲ್ಲ. ಆ ದಿನಗಳಲ್ಲಿ ಸಲೂನ್ಗಳನ್ನು ಸಹ ತೆರೆದಿರುವುದಿಲ್ಲ. ಯಾಕೆ ಗೊತ್ತಾ ಅಂದರೆ ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ದಿನನಿತ್ಯದ ಜೀವನದಲ್ಲಿ ಮಾಡಬೇಕಾದ ಕೆಲಸಗಳಿಗೆ ಸಂಬಂಧಿಸಿದಂತೆ ಅನೇಕ ಶುಭ ಮತ್ತು ಅಶುಭ ನಂಬಿಕೆಗಳಿವೆ. ಇವುಗಳನ್ನು ಇಂದಿಗೂ ಕೂಡ ಪಾಲಿಸಿಕೊಂಡು ಬರಲಾಗಿದೆ. ಶುಭ ಕಾರ್ಯಗಳನ್ನು ಮಾಡಲು ದಿನ, ತಿಥಿ, ಮನೆ, ನಕ್ಷತ್ರ ಇತ್ಯಾದಿಗಳನ್ನು ನೋಡಿ ಮಾಡುತ್ತೇವೆ. ಅನೇಕರು ತಮ್ಮ ಬಿಡುವಿನ ವೇಳೆಯಲ್ಲಿ ವಿಶೇಷವಾಗಿ ಭಾನುವಾರದಂದು ಹೇರ್ ಕಟ್ ಮತ್ತು ಶೇವ್ ಮಾಡುತ್ತಾರೆ. ಭಾನುವಾರ ರಜಾ ದಿನ ಆಗಿರುವುದರಿಂದ ನೌಕರರು, ವಿದ್ಯಾರ್ಥಿಗಳು ಸಲೂನ್ಗೆ ತೆರಳುತ್ತಾರೆ. ಇತರ ದಿನಗಳಲ್ಲಿ ಕೂದಲು ಕತ್ತರಿಸುವುದು ಮತ್ತು ಶೇವಿಂಗ್ ಮಾಡಲಾಗುವುದಿಲ್ಲ. ಆದರೆ ಕೆಲವು ದಿನಗಳಲ್ಲಿ ಶೇವಿಂಗ್ ಮತ್ತು ಕಟಿಂಗ್ ಮಾಡಬೇಡಿ ಎಂದು ಗುರು ಹಿರಿಯರು ತಿಳಿಸುತ್ತಾರೆ. ವಾರದ ಕೆಲವು ದಿನಗಳಲ್ಲಿ ಸಲೂನ್ಗೆ ಹೋಗುವುದು ಒಳ್ಳೆಯದಲ್ಲ ಮತ್ತು ಮನೆಗೆ ಬಡತನವನ್ನು ಕೂಡ ತರುತ್ತದೆ ಎಂದು ನಂಬಲಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಕೆಲವರು ಕೆಲವು ವಿಶೇಷ ದಿನಗಳಲ್ಲಿ ಹೇರ್ ಕಟಿಂಗ್ ಮಾಡುವುದಿಲ್ಲ. ಆ ದಿನಗಳಲ್ಲಿ ಸಲೂನ್ಗಳನ್ನು ಸಹ ತೆರೆದಿರುವುದಿಲ್ಲ. ಇದೀಗ ಕೆಲವೊಬ್ಬರು ಗ್ರಂಥಗಳಲ್ಲಿ ಕೆಲವೊಂದು ವಿಚಾರಗಳನ್ನು ಗುರು ಹಿರಿಯರು ಬರೆದಿದ್ದಾರೆ. ಭಾನುವಾರ ಒಳ್ಳೆಯ ದಿನವೇ? ಅದನ್ನು ನಾವು ಕೆಲವೊಬ್ಬರು ಹೇಳೋದೇನು ಅಂದರೆ, ಅವರು ತಮ್ಮ ಗ್ರಂಥದಲ್ಲಿ ಏನು ಹೇಳ್ತಾರೆ ಅಂದರೆ, ಚೌರ್ ಕರ್ಮದಲ್ಲಿ ಕೂದಲು ಉಗುರು ಕತ್ತರಿಸುವುದು ಮತ್ತು ಶೇವಿಂಗ್ ಮಾಡಲು ಯಾವ ದಿನ ಒಳ್ಳೆಯದು ಎಂದು ಹೇಳಿದ್ದಾರೆ ಎಂದರೆ, ಹೇರ್ ಕಟ್ಟು, ಗಡ್ಡ ಟ್ರಿಮ್ಮಿಂಗ್ ಮತ್ತು ಉಗುರು ಕಟ್ಟು ಮಾಡಲು ಕೆಲವು ವಿಶೇಷ ನಿಯಮಗಳಿವೆ. ಆದರೆ ದಿನ ವಾರ ಲೆಕ್ಕಿಸದೆ ಅವುಗಳ ಕಡೆ ಗಮನ ಹರಿಸದೆ ಸಲೂನ್ಗೆ ಹೋಗುತ್ತಾರೆ. ಆದರೆ ಇದು ಒಳ್ಳೆಯದಲ್ಲ ಎನ್ನುತ್ತಾರೆ ತಜ್ಞರು. ಸಾಂಪ್ರದಾಯಿಕ ಸಂಪ್ರದಾಯದ ಪ್ರಕಾರ ಭಾನುವಾರ ಸಲೂನ್ ಸೂರ್ಯನ ದಿನವಾಗಿದೆ. ಈ ದಿನವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಹೀಗಾಗಿ ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸುವುದು ಸೂರ್ಯನನ್ನು ಅವಮಾನಿಸಿದಂತೆ. ಆದ್ದರಿಂದ ಭಾನುವಾರದಂದು ಸಾಧ್ಯವಾದಷ್ಟು ಶೇವಿಂಗ್ ಮತ್ತು ಹೇರ್ ಕಟ್ಟು ಮಾಡುವುದನ್ನು ತಪ್ಪಿಸಬೇಕು. ಯಾಕಂದರೆ ಸ್ನೇಹಿತರೆ, ಭಾನುವಾರ ಬಂದು ಸೂರ್ಯನಿಗೆ ಅಧಿಪತಿಯಾಗಿರೋದ್ರಿಂದ ವಿಶೇಷವಾಗಿ ನೀವು ಹೇರ್ ಕಟ್ ಮಾಡೋದಿರ್ಬೋದು ಅಥವಾ ಶೇವಿಂಗ್ ಮಾಡಿಸೋವಂಥದ್ದನ್ನ ಗಂಡು ಮಕ್ಕಳು, ಪುರುಷರು, ಮನೆಯ ಯಜಮಾನರು ಅದನ್ನು ಮಾಡೋದ್ರಿಂದ ಮಕ್ಕಳಿಗೆ ಆಯಸ್ಸು ಕಡಿಮೆ ಆಗ್ಬೋದು, ನಿಮಗೂ ಕೂಡ ಆಯಸ್ಸು ಅನ್ನೋದು ಕಡಿಮೆ ಆಗ್ಬೋದು. ಅದ್ರ ಜೊತೆಗೆ ಆರೋಗ್ಯದ ಸಮಸ್ಯೆಗಳು ಪದೇ ಪದೇ ಬರ್ಬೋದು. ಮತ್ತು ನೀವು ಅಂದ್ಕೊಂಡಿರೋಂಥ ವ್ಯಾಪಾರ ವಹಿವಾಟುಗಳು ಅಭಿವೃದ್ಧಿ ಆಗೋದಿಲ್ಲ. ದಿನನಿತ್ಯ ನಾವು ಮಾಡೋಂಥ ವ್ಯವಹಾರದಲ್ಲಿ ಕುಂಠಿತ ಆಗ್ತಾ ಇರುತ್ತೆ, ಆದರೆ ಅದು ನಿಮಗೆ ಗೊತ್ತಾಗ್ತಾ ಇರಲ್ಲ. ಅದಕ್ಕೋಸ್ಕರ ನೀವು ಭಾನುವಾರದ ದಿನಗಳಲ್ಲಿ ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಬೇಡಿ. ಅದರಲ್ಲೂ ವಿಶೇಷವಾಗಿ ಮಂಗಳವಾರ ಮತ್ತು ಶನಿವಾರ ಕೂದಲನ್ನು ಕತ್ತರಿಸುವುದು ಮತ್ತು ಶೇವ್ ಮಾಡುವುದು ಒಳ್ಳೆಯದಲ್ಲ. ಈ ಎರಡೂ ವಾರಗಳನ್ನು ಆಂಜನೇಯ ಸ್ವಾಮಿಯ ದಿನಗಳು ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಆಂಜನೇಯ ಸ್ವಾಮಿಯ ಭಕ್ತರು ಮಂಗಳವಾರ ಮತ್ತು ಶನಿವಾರದಂದು ಹೇರ್ ಕಟ್ ಮಾಡಬಾರದು. ಯಾಕಂದರೆ ಆ ದಿನ ನಾವು ಮಂಗಳ ಕಾರ್ಯಗಳು ಮನೆಯಲ್ಲಿ ನಡಿಬೇಕು, ಯಾವಾಗಲೂ ಶುಭವಾಗಿ ನಮ್ಮ ಮನೆ ಸುಖವಾಗಿ ಸಂತೋಷವಾಗಿ ಇರಬೇಕು ಅಂದರೆ ಮಂಗಳವಾರ ದಿನಗಳಲ್ಲಿ ಹೇರ್ ಕಟ್ ಮಾಡಬಾರ್ದು. ಶನಿವಾರದ ದಿನಗಳಲ್ಲಿ ಶನಿಗೆ ಸಂಬಂಧಪಟ್ಟಂತಹ ಗ್ರಹಗತಿಗಳು ಇರೋದ್ರಿಂದ ಅಂದರೆ ಸೂರ್ಯನ ಮಗನು ಶನಿದೇವ ಆಗಿರೋದ್ರಿಂದ ಅಂಥ ಶನಿಯ ದಿನಗಳಲ್ಲಿ ನಾವು ಹೇರ್ ಕಟ್ಟಿಂಗು ಅಥವಾ ಶೇವ್ ಮಾಡೋದ್ರಿಂದ ಮನೆಗಳಲ್ಲಿ ಗ್ರಹಬಾಧೆಗಳಿಂದ ಸಾಲದ ಸಮಸ್ಯೆಗಳು ಅಥವಾ ಜಗಳಗಳು, ಮನಸ್ತಾಪಗಳು, ಮಕ್ಕಳ ಗಂಡ ಮತ್ತು ಅಲ್ಲ ಮಕ್ಕಳು ಮತ್ತು ಅಪ್ಪನ ನಡುವೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಇರುತ್ತೆ. ಮಕ್ಕಳು ತಂದೆ ತಾಯಿಗಳ ಜೊತೆ ಪ್ರೀತಿ ವಿಶ್ವಾಸ ಅನ್ನೋದು, ಅನ್ಯೋನ್ಯತೆ ಅನ್ನೋದು ಕಡಿಮೆ ಆಗುತ್ತಾ ಹೋಗುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಆ ದಿನಗಳಲ್ಲಿ ನಾವು ಅದನ್ನು ಮಾಡಿಸ್ಬಾರ್ದು. ಅದರಲ್ಲೂ ವಿಶೇಷವಾಗಿ ಇದರಿಂದ ಬಡತನ ಕೂಡ ಕಾಡುತ್ತದೆ ಎಂಬ ನಂಬಿಕೆ ಇದೆ. ಇದಲ್ಲದೆ ಮಂಗಳವಾರ ಮತ್ತು ಶನಿವಾರದಂದು ಕೂದಲು ಕತ್ತರಿಸುವುದರಿಂದ ಅಕಾಲಿಕ ಮರಣ ಸಂಭವಿಸಬಹುದು ಎನ್ನಲಾಗಿದೆ. ಇನ್ನು ದೇಶದ ಹಲವು ರಾಜ್ಯಗಳು ಕೆಲವು ಭಾಗಗಳಲ್ಲಿ ಮಂಗಳವಾರ ಮತ್ತು ಶನಿವಾರದಂದು ಸಲೂನ್ ಅಂಗಡಿಗಳನ್ನು ತೆರೆದಿರುವುದಿಲ್ಲ. ಇದು ಈ ನಂಬಿಕೆಯನ್ನು ಇನ್ನಷ್ಟು ಕೂಡ ಗಟ್ಟಿಗೊಳಿಸಿದೆ. ಅಂದರೆ ಕೆಲವೊಂದು ಊರುಗಳಲ್ಲಿ ಇದನ್ನು ವಿಶೇಷವಾಗಿ ಇಂಥ ದಿನಗಳಲ್ಲಿ ಕಟಿಂಗ್ ಮಾಡಿಸ್ಲೇಬಾರ್ದು ಅಂತ ಅವರು ಕೆಲವೊಂದು ಊರುಗಳಲ್ಲಿ ಅದನ್ನು ನಿಷಿದ್ಧ ಕೂಡ ಮಾಡಿದ್ದಾರೆ. ಸೋಮವಾರ ಮತ್ತು ಗುರುವಾರದಂದು, ಗುರುವಾರದ ದಿನ ಒಳ್ಳೆಯದ. ಸೋಮವಾರ ಶಿವನಿಗೆ ಪ್ರಿಯವಾದ ದಿನ ಆಗಿದೆ. ಈ ದಿನದಂದು ಶಿವನನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಹಾಗಾಗಿ ಶಿವಭಕ್ತರು ಸೋಮವಾರ ಕಟಿಂಗ್ ಮಾಡಬಾರದು. ಇನ್ನು ತಮ್ಮ ಕುಟುಂಬದ ಯಶಸ್ಸಿಗೆ ಪ್ರಯತ್ನಿಸುವವರು ಹೇರ್ ಕಟ್ ಮತ್ತು ಶೇವಿಂಗ್ ಸೋಮವಾರ ಮಾಡಬಾರದು. ಅದೇ ರೀತಿ ಗುರುವಾರವೂ ಒಳ್ಳೆಯದಿಲ್ಲ. ಈ ದಿನವೂ ನೀವು ಹೇರ್ ಕಟ್ ಮಾಡಿದರೆ ಗೌರವ ಮತ್ತು ಸಂಪತ್ತು ನಷ್ಟವಾಗುವ ಅಪಾಯವಿದೆ. ಇನ್ನು ವಿಶೇಷವಾಗಿ ನಾವು ಬುಧವಾರ ಮತ್ತು ಶುಕ್ರವಾರ ಕೂದಲು ಕತ್ತರಿಸಲು ಮತ್ತು ಶೇವಿಂಗ್ ಮಾಡಲು ಉತ್ತಮ ದಿನವಾಗಿದೆ. ಈ ವಾರಗಳಲ್ಲಿ ಹೇರ್ ಕಟ್ ಮಾಡೋದ್ರಿಂದ ಯಶಸ್ಸು, ಖ್ಯಾತಿ ಮತ್ತು ಸಂಪತ್ತು ಕೂಡ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಹಾಗಾಗಿ ಬುಧವಾರ ಮತ್ತು ಶುಕ್ರವಾರದಂದು ಹೇರ್ ಕಟ್ ಮತ್ತು ಶೇವಿಂಗಿಗೆ ಸಮಯ ಮೀಸಲಿಡಬೇಕು. ಸಾಮಾನ್ಯವಾಗಿ ವಾರದಲ್ಲಿ 2 ದಿನಗಳು ಮಾತ್ರ ಹೇರ್ ಕಟ್ ಮತ್ತು ಶೇವಿಂಗ್ ಮಾಡಿಸಲು ಸೂಕ್ತವೆಂದು ಹೇಳಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಶುಕ್ರವಾರದ ದಿನ ಹೆಣ್ಮಕ್ಳು ಹೇರ್ ಕಟ್ ಮಾಡಿಸ್ಬಾರ್ದು. ಆದರೆ ಬುಧವಾರದ ದಿನ ಹೇರ್ ಕಟ್ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಯಾಕಂದರೆ ಆ ಬುಧವಾರ ಅನ್ನೋದು ಎಲ್ಲ ಗ್ರಹಗಳಿಗೆ ಸಂಪೂರ್ಣವಾಗಿ ನಮಗೆ ಯಶಸ್ಸು ಕೊಡೋದಕ್ಕೆ ಅಥವಾ ಮನೆಗೆ ನಮ್ಮಲ್ಲಿರುವಂಥ ಯಾವುದೋ ಒಂದು ಕಂಟಕಗಳಿದ್ರೆ ಆ ಕಂಟಕಗಳೆಲ್ಲ ಹೋಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಕೆಲವೊಬ್ಬರಿಗೆ ಈ ವಿಷಯಗಳು ಗೊತ್ತಿರೋದಿಲ್ಲ, ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇದನ್ನು ನಾನೇನು ಹೇಳ್ತಾ ಇಲ್ಲ ಸ್ನೇಹಿತರೆ, ಇದು ಗ್ರಂಥದಲ್ಲಿರುವಂಥ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಕೆಲಸದ ಮೇಲೆ ಆಚೆ ಹೋಗಿ ಬರೋವಂಥವ್ರು ಮನೆಗೆ ಮತ್ತೆ ಬರೋದೇ ಇಲ್ಲ. ಅಂದರೆ ಮೃತ್ಯುಕಂಟಕಗಳು ಅನ್ನೋದು ಗೊತ್ತಿಲ್ಲದಂಗೆ ಯಾವುದೋ ರೀತಿ ಆಕ್ರಮಿಸ್ಕೊತಾ ಇರುತ್ತೆ. ತೀರ್ಥಯಾತ್ರೆಗಳಿಗೆ ಹೋಗ್ತಾ ಇರ್ತಾರೆ, ಯಾವುದೋ ಒಂದು ಮಹಾನ್ ಕಾರ್ಯಗಳಿಗೆ, ಮದುವೆಗಳಿಗೆ ಹೋಗ್ತಾ ಇರ್ತಾರೆ, ಅಥವಾ ಯಾವುದೋ ಒಂದು ಕೆಲಸದ ಮೇಲೆ ಆಚೆ ಹೋಗಿರೋ ಅಂಥವ್ರು ಮನೆಗೆ ಬರೋದು ತುಂಬ ಕಷ್ಟ ಆಗ್ತಿದೆ ಅಂದರೆ ನಾವು ಏನು ಮಾಡ್ತೀವಿ ಅಂದರೆ ಈ ಚಿಕ್ಕ ಪುಟ್ಟ ತಪ್ಪುಗಳನ್ನು ನಾವು ಮಾಡ್ಕೊಂಡಿದ್ದಾಗ ಅದು ಕೂಡ ಕಾರಣ ಆಗಿರ್ಬೋದು. ಅಂಥದ್ದನ್ನು ನಾವು ತಡೆಯೋದಕ್ಕೋಸ್ಕರ ಈ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಮಗೆ ಯಾವ ದಿನಗಳು ಒಳ್ಳೆಯದು ಅಂತ ಗೊತ್ತಿರುತ್ತೋ ಆ ದಿನಗಳಲ್ಲಿ ಆ ಕಾರ್ಯಗಳನ್ನು ಮಾಡಿಕೊಂಡಾಗ ನಮಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆಯ ಪ್ರಕಾರ ಅಷ್ಟೇ. ನೋಡಿ, ಅದದು ಅವರವರ ನಂಬಿಕೆಗೆ ಅನುಸಾರವಾಗಿ ಅವರು ಆಚರಿಸ್ಬೋದು. ಇರೋ ವಿಚಾರಗಳನ್ನು ತಿಳಿಸ್ಕೊಡೋವಂಥ ಪ್ರಯತ್ನ ಕೂಡ ನನ್ನದಾಗಿದೆ ಅಷ್ಟೇ ಸ್ನೇಹಿತರೆ. ನಿಮಗೆ ಸರಿ ಅನಿಸಿದ್ರೆ ಮಾತ್ರ ಈ ವಿಚಾರಗಳನ್ನು ನಿಮಗೆ ಇದನ್ನು ಮಾಡ್ಕೊಬೇಕು ಅನಿಸಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.